Hello everyone, ಇವತ್ತು ಬೆಳಗ್ಗೆನೇ ಎದ್ದು ಮನೆ ದೇವ್ರಿಗೆ ಹೋಗಬೇಕು ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ.
ಅದೇನದ ವಡೆನಾ?
ಹ್ಞೂ
ನನಗೆ ಮಾತ್ರ ವಡೆನೇ ಆಗಿಲ್ಲ.
ಅಣ್ಣ ತಂಗಿ ಒಂದೇ ತಟ್ಟೆಲಿ ತಿಂತಾರೆ. ಒಂದೇ ತಟ್ಟೆಲಿ ಅನ್ನ ತಿಂದು ಮೂರ್ತ ಇಡ್ತಾರೋ ನನಗೆ. ಮನೆ ದೇವ್ರಿಗೆ ಹೋಗ್ಬೇಕು, ಸೊ ಅದಕ್ಕೋಸ್ಕರ ಪೂಜೆ ಸಾಮಾನು ತಗೊಳಕ್ ಹೋಗ್ತಾ ಇದೀವಿ.
ಆಯ್ತು, ಅದು ಮೀಟರ್ ಆಗ್ಬೇಕು ಮನೆಗೆ. ಹತ್ತು ಸಾವಿರ.
ಹೂವು ತಗೊಳಕ್ ಹೋಗ್ತಾ ಇದೀವಿ ಈಗ. ಎಷ್ಟು ತಗೋತೆ ಯಶವಂತ್? ತಗೊಂಡು ಹೋಗ್ತಾ ಇದೀವಿ ಈಗ ಮನೆಗೆ. ಇಲ್ಲಿ ಬಾದುಷಾ ಚೆನ್ನಾಗಿ ಮಾಡ್ತಾರೆ, ಸೊ ಬಾದುಷಾ ತಗೊಳಕ್ ಹೋಗ್ತಾ ಇದೀವಿ. ಎಷ್ಟಂತ? ಎರಡು ಪೀಸ್ ಮೈಸೂರು ಪಾಕ್.
ಇದು ಒಂದು ಎರಡು ಪೀಸ್ ಮೈಸೂರು ಪಾಕ್.
ದೇವ್ರ ಸಾಮಾನೆಲ್ಲನೂ ತೊಗೊಂಡು ಹೊರಟ್ವಿ. ನಾವು ಈಗಿರೋದು ನಾಗಮಂಗ್ಲದಲ್ಲಿ. ಇದು ಫೇಮಸ್ ದೇವಸ್ಥಾನ ಅಲ್ಲಿರೋದು ಸೋಮಕೇಶ್ವರ ದೇವಸ್ಥಾನ. ಈ ದೇವಸ್ಥಾನ ಯಾರಾದ್ರು ನೋಡಿದರೆ ಕಮೆಂಟ್ ಮಾಡಿ. ಯಾರಿನ್ನೂ ವಿಸಿಟ್ ಮಾಡಿಲ್ಲ ಹೋಗಿ ವಿಸಿಟ್ ಮಾಡಿ. ಈ ದೇವಸ್ಥಾನದ ಬಗ್ಗೆ ನಾನು ವೀಡಿಯೋ ಮಾಡಿ ಆದಷ್ಟು ಬೇಗ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ. ಸೊ ದೇವಸ್ಥಾನನೆಲ್ಲ ತೊಗೊಂಡು ಮನೆಗೆ ಹೊರಟಿದ್ದೀವಿ.
ಕಾಯಕ್ಕೂ ಬಾಳೆಹಣ್ಣು ಹಾಕು, ಆಮೇಲೆ ಕೊಬ್ಬರಿ ಹಾಕು. ಕೊಬ್ಬರಿ ಐತಲ್ಲ ಫ್ರಿಜ್ ಒಳಗೆ.
ಚಿತ್ತಾಳಮ್ಮಂಗ
ನಿಜಲ್ಲ ನೀನು. ಏಯ್ ತಳವ.
ಇದು ಸಪ್ರೇಟಾಗಿ ಇದ್ರಲ್ಲಿ ಇಕ್ಕೊಂಬಿಡೋಣ.
ಬೆಲ್ಲ ಬೆಲ್ಲ ಅಂತ, ಅದು ಅದು ಅಂತ.
ಬೆಲ್ಲ ಎರಡು
ಅಜ್ಜಿ, ನೀನು ಫೋರ್ ಜಿ ಫೋನ್.
ಬೇಡ ಹಾಕವ.
ಎಲ್ಲರೂ ರೆಡಿ ಆಗಿದ್ದೀವಿ ದೇವಸ್ಥಾನಕ್ಕೆ ಹೋಗೋಕ್ಕೆ. ಎಲ್ಲ ಇನ್ನೂ ಎಲ್ಲ ಎತ್ಕೋತಾ ಇದ್ದಾರೆ ಏನೇನು ಬೇಕು ಅಂತ ನೋಡಿ. ಮತ್ತೆ ನಾನು ಹಿಂದೆ ಕುತ್ಕೊಂಡ್ಬಿಟ್ಟಿದ್ದೀನಿ, ಮುಂದೆ ಬಿಸಿಲು ಸಖತ್ತು.
ಸಖತ್ ಬಿಸಿಲಿದೆ ಮಾತ್ರ. ಈವ್ನಿಂಗ್ ನಮ್ಮ ಆಂಟಿಯವ್ರ ಮನೆಗೆ ಬೇರೆ ಹೋಗ್ಬೇಕು ಊರಿಗೆ. ಅಲ್ಲೇನೋ ದೇವ್ರ ಕಾರ್ಯ ಇಟ್ಕೊಂಡಿದ್ದಾರಂತೆ, ಹೋಗ್ಬೇಕು. ನೆಕ್ಸ್ಟ್ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಬಾಯ್. ಇದು ಬರ್ಡೇ ಸೆಲೆಬ್ರೇಟ್ ಮಾಡಿರಲ್ಲ, ಅದ್ರದ್ದು ಫೋಟೋ ಇದು ಕಾರಲ್ಲೇ ಬಿಟ್ಬಿಟ್ಟಿದ್ದಾರೆ. ನಾನು ಈಗ ನೋಡಿದೆ, ಚೆನ್ನಾಗಿದೆ ಇದು. ಇದು ಹಾಸನಲ್ಲಿ ತೆಗ್ದಿದ್ದು ಫೋಟೋ, ಫುಡ್ ಸ್ಟ್ರೀಟಲ್ಲಿ. ಈ ಕಡೆ ಇದೆ ಮಮ್ಮಿ.
ಅಮ್ಮ ಅಮ್ಮ ಪಾಪಕ್ಕ
ಹಾಂ, ಕಮ್ ಗೆಟ್ ಇನ್. ಹಾಂ ಪಾಪಕ್ಕ,
ಪಾಪಕ್ಕ ಬಟ್ಟೆ ಹೊಂಗತೈತೆ.
ಹೌದಾ?
ಹ್ಮ್.
ಸರಿ ಬಾ ಹತ್ತು. ಸೊ ಎಲ್ಲರೂ ಹೊರಟ್ವಿ. ನಮ್ಮ ಮನೆ ಬಿಡೋಷ್ಟರಲ್ಲೇ ಹನ್ನೆರಡು ಗಂಟೆ ಆಗಿತ್ತು. ಸೊ ಇಲ್ಲಿಂದ ಒಂದು half an hour forty minutes ಅಷ್ಟೇ ನಮ್ಮ ಮನೆ ದೇವ್ರಿಗೆ ಹತ್ರನೇ. ಸೊ ಫೈನಲಿ ಮನೆ ದೇವ್ರ ಹತ್ರ ರೀಚ್ ಆದ್ವಿ. ಯಾರೂ ಜನ ಏನಿರಲಿಲ್ಲ, ಬಟ್ ಸೋಮವಾರ ಆಗಿದ್ದರಿಂದ ಸ್ವಲ್ಪ ಒಂದು ಎಂಟು ಹತ್ತು ಜನ ಇದ್ರು ಅಷ್ಟೇ. ಮಂಗಳವಾರ ಶುಕ್ರವಾರ ಲೇಟಾಗೇ ಕ್ಲೋಸ್ ಮಾಡ್ತಾರೆ. ಸೋಮವಾರ ಬಂದಿದ್ದರಿಂದ ಬೇಗ ಎಲ್ಲಿ ಕ್ಲೋಸ್ ಮಾಡಿಬಿಡ್ತಾರೋ ಅಂತ ಡೌಟಲ್ಲೇ ಬಂದ್ವಿ. ಆದರೂ ಸೋಮವಾರದ ನಾಲ್ಕು ಗಂಟೆ ಗಂಟ ಓಪನ್ ಇರುತ್ತಂತೆ. ವಾರದ ದಿನ ಆರು ಗಂಟೆ ಗಂಟ ಓಪನ್ ಇಟ್ಟಿರ್ತಾರೆ. ಪೂಜೆ ಸಾಮಾನೆಲ್ಲ ತೊಗೊಂಡು ಪೂಜೆ ಮಾಡ್ಸೋಕ್ಕಂತ ಹೊರಟ್ವಿ. ಈ ದೇವಸ್ಥಾನ ಇರೋದು ಮಂಡ್ಯ ಹತ್ರ ಹೊಳಲು ಅನ್ನೋ ಗ್ರಾಮದಲ್ಲಿ. ಇದು ನಮ್ಮನೆ ಹೆಣ್ದೇವರು ಚಿತ್ತಾನಾಳಮ್ಮ ಅಂತ. ಮೊದಲು ಈ ದೇವಸ್ಥಾನದಲ್ಲಿ ಈಚೆ ಎಲ್ಲ ವರಂಡ ಹಾಕಿ ಬಿಟ್ಟಿದ್ರು, ಈಗ ಹೆಂಚು ಹಾಕಿದ್ದಾರೆ. ಸೊ ಸ್ವಲ್ಪ ನೆರಳಿದೆ, ಹಾಗೆ ಸ್ವಲ್ಪ ಕತ್ತಲೆ ಅಂತಲೂ ಅನ್ನಿಸ್ತಾ ಇತ್ತು.
ಆಗಲ್ಲ ಆಗಲ್ಲ, ಸಾಕು. ನಿನ್ ಕೈಲಾಗಲ್ಲ, ಎತ್ತಾಕ್ತೀಯ ನೋಡವ.
ಝೀರೋ ಸಿಕ್ಸ್ ಮಾಡ್ಕೊಂಡು ಹತ್ತರಿಂದ ಆಗಲಿಲ್ಲ. ಈ ದೇವಸ್ಥಾನದ ಪಕ್ಕದಲ್ಲೇ ಚೌಟ್ರಿಗಳಿದ್ದಾವೆ. ಈ ಮದುವೆ ಮಾಡೋರು, ಬೀಗರೂಟ ಮಾಡೋರು, ಅಥವಾ ಮಕ್ಕಳು ಬರ್ತಡೇ, ಹೀಗೆ ಏನಾದ್ರು ಸಮಾರಂಭ ಮಾಡೋರು ಇಲ್ಲಿ ಮಾಡ್ಕೋತಾರೆ. ನಾವು ನನ್ನ ಮಗಳು ಬರ್ಡೇನ ಇಲ್ಲೇ ಮಾಡಿದ್ವಿ. ಪೂಜೆ ಕೊಟ್ಟಿದ್ದ ಕಾಯಿ ತಿನ್ನೋಕ್ಕೆ ಇಬ್ಬರು ಓಡಾಡ್ತಾ ಇದ್ವಿ.
ಕಾಲು
ಏ ಇಟ್ಕೊಳ್ಳವ.
ಬಾ ಸ್ವೀಟು.
ನೆಕ್ಸ್ಟ್ ನಾವು ಅಲ್ಲಿಂದ ಹೊರಟಿದ್ದು ದೊಡ್ಡಯ್ಯ ದೇವಸ್ಥಾನಕ್ಕೆ. ಆ ದೇವಸ್ಥಾನದಿಂದ ಮೂರು ಕಿಲೋಮೀಟರ್ ಅಷ್ಟೆ ಇದೆ ನೋಡಿ ಆ ದೇವಸ್ಥಾನ. ಸ್ವಲ್ಪ ಜನಸಂದಣಿ ಕಮ್ಮಿ ಇಲ್ಲಿ, ತೋಟದ ಮಧ್ಯದಲ್ಲಿದೆ. ಸೊ ತುಂಬ ಜನ ಸೇರಲ್ಲ, ಹಬ್ಬದ ಟೈಮ್ಗಳಲ್ಲಿ ಜಾಸ್ತಿ ಜನ ಸೇರ್ತಾರೆ. ನಾವು ಸೋಮವಾರ ಹೋಗಿದ್ರಿಂದ ಇನ್ನೂ ವಾರ ಎಲ್ಲ ಮಾಡ್ತಾಯಿದ್ರು. ದೇವ್ರಿಗೆ ಬೆಲ್ಲದನ್ನ ಮಾಡಿ ನೈವೇದ್ಯ ಇಡ್ತಾಯಿದ್ರು. ನಾವು ಅದನ್ನು ತಳಿಗೆ ಅಂತ ಕರಿತೀವಿ. ನೀವೇನು ಹೇಳ್ತೀರಾ ಅಂತ ಕಮೆಂಟ್ ಮಾಡಿ. ಪೂಜೆಗೆಲ್ಲ ರೆಡಿ ಮಾಡ್ಕೋತಾಯಿದ್ರು ಪುರೋಹಿತರು. ನೋಡಿ ತಳಿಗೆ ತರ್ತಾ ಇದ್ದಾರೆ. ದೇವ್ರಿಗೆ ರೆಡಿ ಮಾಡಿ ಅವರು ಪ್ರಸಾದ ಇಟ್ಟು ಬಾಗಿಲು ಮುಚ್ಚಿ ಪೂಜೆ ಮಾಡ್ತಾರೆ. ಆಮೇಲೆ ಬಾಗಿಲು ತಟ್ಟಿ ಒಳಗಡೆ ಹೋಗಿ ಆಮೇಲೆ ಪೂಜೆ ಮಾಡಿ ಮಂಗಳಾರತಿ ಕೊಟ್ಟು ಪ್ರಸಾದ ನಮ್ಗೆ ಕೊಡ್ತಾರೆ. ಈ ದೇವಸ್ಥಾನದಲ್ಲಿ ದಿನ ಪೂಜೆ ನಡೆಯುತ್ತೆ, ಆದರೆ ಸೋಮವಾರದೊತ್ತು ಮಾತ್ರ ವಾರ ಅಂತ ಮಾಡ್ತಾರೆ. ಸೊ ಅದು ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಪೂಜೆ ಎಲ್ಲ ಚೆನ್ನಾಗಿ ಮುಗೀತು. ಎಲ್ಲರೂ ಮಂಗಳಾರತಿ ತೊಗೊಂಡು ಪ್ರಸಾದ ತೊಗೊಂಡ್ವಿ. ನನ್ನ ಮಗಳನ್ನ ಹಿಡಿಯೋದೇ ಕಷ್ಟ ಆಗಿತ್ತಲ್ಲಿ. ಒಂದು ಕ್ಷಣ ಕೈಯಲ್ಲಿದ್ದರೆ ಇನ್ನೊಂದ್ಸರಿ ಓಡೋಗ್ಬಿಡೋಳು. ಈ ದೇವರಿಗೆ ವರ್ಷಕ್ಕೆ ಮೂರು ನಾಲ್ಕು ಸರಿ ಬರ್ತಾನೆ ಇರ್ತೀವಿ. ಮಿಸ್ ಮಾಡ್ದಂಗೆ ಬರ್ತೀವಿ ಅಂದರೆ ಆಯುಧ ಪೂಜೆ ಟೈಮಲ್ಲಿ ಇಲ್ಲಿ ತುಂಬ ಜೋರಾಗಿ ಪೂಜೆ ನಡೆಯುತ್ತೆ. ಸೊ ಆ ಟೈಮಲ್ಲಿ ಇಲ್ಲಿಗೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ.
ಹೂವು ಕೊಡೋಣ, ಇಲ್ಲ ಅಂತಿರಲ್ಲ.
ಸೋಮವಾರ ಆಗಿದ್ದರಿಂದ ಪೂಜೆ ಎಲ್ಲ ತುಂಬಾ ಚೆನ್ನಾಗಿ ಮಾಡಿಕೊಟ್ರು. ತುಂಬ ನಿಧಾನಕ್ಕೆಲ್ಲ ಮಾಡಿದ್ರು. ನಾವು ತುಂಬ ಸಮಯದಿಂದ ಆರಾಮಾಗಿ ನಿಧಾನಕ್ಕೆ ಪೂಜೆ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ಅಲ್ಲೇ ಸಮಯ ಕಳೆದ್ವಿ.
ಸೊಪ್ಪು ಇಲ್ಲ, ಇಲ್ಲಿ ಕಾಣಿಸ್ತಿಲ್ಲ ಸೊಪ್ಪು.
ಕಿತ್ಕೊ ಮತ್ತೆ.
ನಾನು ಕಿತ್ಕೊಳ್ಳ?
ಕಿತ್ಕೊ ಈಗ.
ಯಾವುದು ಇದ?
ಹ್ಞೂ.
ಕಿತ್ಕೊಂಡು ಏನು ಮಾಡ್ತೀಯ ಗನಿಷ್ಕಾ?
ಕಿತ್ಕೊಂಡ.
ಸಾರು.
ಹ್ಞೂ.
ಸಾರು.
ಏನು ಸಾಂಬಾರು?
ಸರಿ. ಉಪ್ಪು.
ತಗೋ.
ಏನು ಸಾಂಬಾರು ಮಾಡ್ತೀಯಾ?
ಉಪ್ಪು ನೀರು.
ನೀರು.
ನೀನೇ ತಿಂತೀಯ ಅದನ್ನ? ಮತ್ತೆ
ಕೊಟ್ರೆ ತಿಂತೀನಿ. ಎಲ್ಲಾರ್ಗೂ ಕೊಡ್ತೀವಿ.
ಬೇಯಿಸ್ಕೊಟ್ಟೆ ತಿಂತೀನಿ.
ಬೇಯಿಸ್ಕೊಟ್ಬಿಟ್ಟು ತಿಂತಾಳೆ.
ಬೇಯಿಸ್ಬೇಕು.
ಬೇಯಿಸ್ಕೊ ನನಗೆ.
ಇನ್ನೊಂದಷ್ಟು ಸಿಕ್ಕಿದ್ರೆ
Thank you. ಬೇಡ.
ಅಲ್ಲಿ ಪುರೋಹಿತರು ಸ್ವಲ್ಪ ಟೀ ಮಾಡಿದರು, ಅದು ನಮಗೂ ಕೂಡ ಕೊಟ್ಟರು. ನಾವು ಅದನ್ನು ಕುಟ್ಬಿಟ್ಟು ಅಲ್ಲಿಂದ ನಾವು ಹೊರಟ್ವಿ. ಅಲ್ಲಿಂದ ನೆಕ್ಸ್ಟ್ ನಾವು ಹೋಗಿದ್ದು ತಾಂಡವೇಶ್ವರ ದೇವಸ್ಥಾನಕ್ಕೆ. ಇದು ಅಲ್ಲೇ ಪಕ್ಕದಲ್ಲೇ ಇರೋದು. ಬಟ್ ನಾವು ಈ ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆನೇ ದೇವಸ್ಥಾನ ಸಿಗುತ್ತೆ. ಆದರೆ ಯೂಶ್ವಲಿ ನಾವು ಆ ದೇವಸ್ಥಾನದ ದರ್ಶನ ಮಾಡ್ಕೊಂಡು ಬಂದು ಪೂಜೆ ಮಾಡ್ಕೊಂಡ್ಬಂದು ಆಮೇಲೆ ನಾವಿಲ್ಲಿ ಪೂಜೆ ಮಾಡ್ತೀವಿ. ಸೊ ಇಲ್ಲಿ ದೇವಸ್ಥಾನದ ಬಾಗ್ಲು ಹಾಕಿದ್ರು. ಸೊ ಆ ಹೂವನ್ನೆಲ್ಲ ಅಲ್ಲೇ ಮುಂದೆ ನಂದಿಗೆಲ್ಲ ಇಟ್ಬಿಟ್ಟು ಪೂಜೆ ಮುಗಿಸ್ಕೊಂಡು ನಾವು ಅಲ್ಲಿಂದ ಹೊರಟ್ವಿ. ಈ ದೇವ್ರು ಬಂದು ಮರಬಿದ್ದ ದೇವರು ಅಂತ ಹೇಳ್ತಾರಲ್ಲ, ಸೊ ಅದು ನಾವು ಮನೆ ದೇವ್ರಿಗೆ ಸಾಮಾನ್ಯ ಹೋದಾಗೆಲ್ಲ ಇಲ್ಲಿಗೆ ಬಂದು ಪೂಜೆ ಮಾಡ್ಕೊಂಡು ಹೋಗ್ತೀವಿ. ಆವಾಗ ನಮ್ಮ ತಾತ ಅಜ್ಜಿ ಇದ್ದಾಗಲೂ ಹಾಗೆ ಮಾಡ್ತಿದ್ರಂತೆ. ಸೊ ಇದನ್ನು ನಾವು ಹೀಗೆ ರೂಢಿ ಮಾಡ್ಕೊಂಡಿದ್ದೀವಿ. ಅಲ್ಲೇ ಪಕ್ಕದಲ್ಲೇ ಸರ್ಕಾರಿ ಸ್ಕೂಲ್ ಇತ್ತು. ನನ್ನ ಮಗಳು ಅದು ನೋಡಿ ಅಮ್ಮ ನಾನು ಸ್ಕೂಲ್ಗೆ ಹೋಗ್ತೀನಿ ಅಂತ ಹೇಳ್ತಾಯಿದ್ಲು. ಅಲ್ಲಿರೋ ಮಕ್ಕಳು ಏನೋ ಟೆಸ್ಟ್ ಬರಿತಿದ್ರು ಅನಿಸುತ್ತೆ, ಎಲ್ಲ ಅಕ್ಕಪಕ್ಕ ಕೂತ್ಕೊಂಡೇ ಬರಿತಾಯಿದ್ರು ನೋಡಿಕೊಂಡು.
ಸೊ ಈಗ ನಮ್ಮ ಚಿಕ್ಕಮ್ಮವ್ರ ಮನೆಗೆ ಹೋಗ್ತಾ ಇದೀವಿ. ಅಲ್ಲಿ ದೇವ್ರ ಪೂಜೆ ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ನಲ್ಲ, ಸೊ ಈಗ ಅಲ್ಲಿಗೆ ಹೋಗ್ತಾ ಇದೀವಿ. ಕುಣಿಗಲ್ ಹತ್ರ ಇರೋದು ಅವ್ರ ಮನೆ.
ಇದು ನಮ್ಮ ಊರು, ನನ್ನ ಇಷ್ಟ ಊರು.
ಯಾವ ಊರಿದು?
ಇದು ನನ್ನ ಕೋರಲಿ ಕೋರಲಿ.
ಕೋಡಹಳ್ಳಿ. ಕೋಡಹಳ್ಳಿ ಇದು ಕುಣಿಗಲ್. ಕುಣಿಗಲ್ ಆದ್ಮೇಲೆ ಕೋಡಿಹಳ್ಳಿ. ಕೋಡಿಹಳ್ಳಿಲಿ ಯಾರು ಇರ್ತಾರೆ?
ಕೋಡಲ್ಲಿಲ್ಲ ತಾತ.
ಹ್ಮ್ ಯಾವ ತಾತ?
ನಮ್ ತಾತ.
ನಿಮ್ಮ ತಾತನ ಹೆಸ್ರೇನು?
ಶಿವಲಿಂಗಯ್ಯ.
ಹೌದಾ? ನಿಮ್ಮ ಅಜ್ಜಿ ಹೆಸರು?
ನಮ್ಮ ಅಜ್ಜಿ ಹೆಸರು ಕಿಟ್ಟಿ ಅಜ್ಜಿ.
ಕಿಟ್ಟಿ ಅಜ್ಜಿ. ಈಗ ಹೋಗೋಣ ಕೋಡಹಳ್ಳಿಗೆ?
ಹಾ.
ಹಾ.
ನನ್ನ ಮಗಳಿಗೆ ಪರ್ಸ್ನಲಿ ಊರಂದರೆ ತುಂಬಾ ಖುಷಿ ಪಡ್ತಾಳೆ. ಅಲ್ಲಿಂದ ನಾವು ಚಿಕ್ಕಮ್ಮವ್ರ ಊರಿಗೆ ಹೋದ್ವಿ. ಅಲ್ಲಿ ದೇವ್ರ ಕಾರ್ಯ ಇಟ್ಕೊಂಡಿದ್ರು. ಹೀಗೆ ದಿನಕ್ಕೆ ಒಂದಿನ ಯಾರಾದ್ರು ಅಲ್ಲಿ ಪೂಜೆ ಮಾಡ್ತಾರೆ. ಅದು ಇವಾಗ ತಾನೇ ಹೊಸ್ದಾಗಿ ಪ್ರಾರಂಭ ಆಗಿದ್ದ ದೇವಸ್ಥಾನ. ಸೊ ಹಾಗಾಗಿ ಊರಲ್ಲಿರೋರು ಒಬ್ರೊಬ್ರು ದಿನ ಒಂದೊಂದು ಪೂಜೆ ಮಾಡಿಸ್ತಾರೆ. ಸೊ ಇವತ್ತು ಬಂದು ನಮ್ಮ ಚಿಕ್ಕಮ್ಮವ್ರು ಪೂಜೆ ಮಾಡಿಸಿದ್ರು. ಸೊ ಹಾಗಾಗಿ ನಾವು ಹೋಗಿದ್ವಿ. ಹೇಗಿದ್ರೂ ಆನ್ the way ನಾವು ಬೆಂಗ್ಳೂರಿಗೆ ಹೋಗ್ಬೇಕಿತ್ತಲ್ವ, ಅಲ್ಲಿಂದ ನಾವು ಒಂದು ಐದಾರು ಕಿಲೋಮೀಟ್ರ್ ಅಂತ ನಾವು ಹೋದ್ವಿ. ಅಲ್ಲೆಲ್ಲ ಊಟ ಕೊಡ್ತಾಯಿದ್ರು. ಅಲ್ಲೆಲ್ಲ ಪೂಜೆ ಮುಗಿಸಿ ನಾವು ಎಲ್ಲ ಊಟ ಮಾಡಿಕೊಂಡು ಬ್ಯಾಂಗ್ಳೂರ್ಗೆ ಹೊರಟ್ವಿ. ನಾವು ಅಲ್ಲಿ ಬಿಟ್ಟಿದ್ದು ಒಂಬತ್ತುವರೆ ಆಗಿತ್ತು, ಒಂಬತ್ತುವರೆ ಒಂಬತ್ತು ಮುಕ್ಕಾಲು ಆಗಿತ್ತು ಅನಿಸುತ್ತೆ. ಸೊ ನಾವು ಬೆಂಗ್ಳೂರಿಗೆ ಯಾವಾಗ ಬರ್ತೀವಿ ಅಂತ ಫುಲ್ ಟಯರ್ಡ್ ಆಗಿತ್ತು. Because three ಡೇಸಿಂದ ತುಂಬಾ ಟ್ರಾವೆಲ್ ಮಾಡಿ ತುಂಬಾ ಟಯರ್ಡ್ ಆಗಿತ್ತು ನಮಗೂ. ಸೊ ಹಾಗಾಗಿ ಬೇಗನೆ ಹೊರಟ್ವಿ ಅಲ್ಲಿಂದ ಊಟ ಮುಗಿಸ್ಕೊಂಡಿದ್ದ ತಕ್ಷಣವೇ. ಮಂಡೇ ಆಗಿದ್ದರಿಂದ ಅಷ್ಟು ಟ್ರಾಫಿಕ್ ಜಾಮ್ ಏನು ಅನಿಸ್ಲಿಲ್ಲ ನಮಗೆ. ಬಟ್ ಬೇರೆ ಟೈಮಲ್ಲಿ ಜಾನ್ಸನ್ ಹತ್ರ ಹಾಕಿರೋ ಹಂಪ್ಸ್ ಇದೆಯಲ್ಲ, ಅಲ್ಲಿ ಯಾರ್ಯಾರು ಈ ಪ್ರಾಬ್ಲಮ್ನ ಫೇಸ್ ಮಾಡಿದ್ದೀರೋ ದಯವಿಟ್ಟು ಕಮೆಂಟ್ ಮಾಡಿ. ಅಲ್ಲೇ ಟ್ರಾಫಿಕ್ ಜಾಮ್ ಆಗೋಗಿರುತ್ತೆ. ನಾವು ಬೇರೆ ಎಲ್ಲೂ ಟ್ರಾಫಿಕಲ್ಲಿ ಸಿಗಾಕ್ಕೊಳ್ಳೋದೇ ಬೇಡ ಬೇರೆ ಟೈಮಲ್ಲಿ, ವೀಕೆಂಡಲ್ಲಿ ಎಸ್ಪೆಷಲಿ. ಸೊ ಅಲ್ಲೇ ತುಂಬಾ ಟ್ರಾಫಿಕ್ ಜಾಮ್ ಇತ್ತು. ಅದರಲ್ಲಿ ಇದು ಯಾವುದೋ ಲಾರಿ ಮುಂದೆ ಹೋಗ್ತಾಯಿತ್ತು, ಹಿಂದೆನೇ ಬಂದುಬಿಡ್ತಾಯಿತ್ತು. ನಮಗಂತೂ ಫುಲ್ ಭಯ ಆಗ್ಬಿಟ್ಟಿತ್ತು. ನಾನಂತೂ ಕಿಚ್ಕೊಂಡೇ ಬಿಟ್ಟೆ. ಆಮೇಲೆ ಅವ್ರಿಗೆ ಸ್ವಲ್ಪ ನಿದ್ದೆ ಬರ್ತಿದೆ ಅಂತ ಅಂದ್ಬಿಟ್ಟು ಅಲ್ಲೇ ಟೀ ಕುಡಿದ್ರು. ಟೀ ಕುಡ್ಕೊಂಡು ನಾವು ಅಲ್ಲಿಂದ ಹೊರಟ್ವಿ. ಫೈನಲಿ ಏನು ಟ್ರಾಫಿಕ್ ಜಾಮ್ ಏನೂ ಇರಲಿಲ್ಲ, ಕಾಮಾಗಿತ್ತು. ಅರೌಂಡ್ ಒನ್ ಅವರ್ಗೆಲ್ಲ ನಾವು ಮನೆಗೆ ರೀಚ್ ಆಗೇ ಬಿಟ್ವಿ. ಸ್ವಲ್ಪ ಈಚೆ ಡಿಸ್ಟರ್ಬೆನ್ಸ್ ಇದೆ, ಪ್ಲೀಸ್ don't mind. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮತ್ತು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you for watching.